ಒಂದು
ನಾಯಕ ಅನ್ಯ ದೇಶದಿಂದ ನೇರವಾಗಿ ಬಂದದ್ದು ಭಾರತ ದೇಶಕ್ಕೆ.
ನಾನೇ. ಹ್ಮ್
ಭಾರತ ದೇಶದ ಅನೇಕ ಅನೇಕ ರಾಜ್ಯಗಳನ್ನು ವಶ ಮಾಡಿಕೊಂಡಿದ್ದೇವೆ.
ಹ್ಮ್
ನಮ್ಮವರೇ ಅಲ್ಲಿ ಆಳುತ್ತಾ ಇದ್ದಾರೆ.
ಹ್ಮ್ ಏನು?
ಆದ್ರೆ ಏನು ಮಾಡುವ, ಕರುನಾಡಿನ ಅನೇಕ ಪ್ರದೇಶಗಳು ನಮ್ಮ ವಶವಾಗಿದೆ.
ಹಾ
ಆದ್ರೆ ವಿಜಯನಗರ ನಮ್ಮ ಪಾಲಿಗೆ ಸಿಗಲಿಲ್ಲ ಎನ್ನುವಂತಹ ಕಾರಣಕ್ಕಾಗಿ ಇಷ್ಟರವರೆಗೆ ಸುಮ್ಮನಿದ್ದದ್ದು ಯಾಕೆ ಗೊತ್ತಾ?
ಹಾ ಯಾಕೆ?
ನೀನೊಬ್ಬ ಇಲ್ಲಿದ್ದೆ ಎನ್ನುವ ಹಾಗೆ.
ಹಾ ಏನು?
ಈಗ ಹಾಗಲ್ಲ, ನೀನಿದ್ದರೂ ಭಯ ಎನ್ನುವುದು ನಮ್ಮ ಪಾಲಿಗಿಲ್ಲ.
ಹ್ಮ್
ನೋಡಿದೆಲ್ಲ ನಮ್ಮದಾಗಿರುವಂತಹ ಸಮಸ್ತವಾದಂತಹ ಸೈನ್ಯ.
ಹ್ಮ್ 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 ಏನು?
ಆ ಸೈನ್ಯದ ಎದುರುಗಡೆಯಲ್ಲಿ ನಿನ್ನ ಕೈ ಸಾಗದು. ಆದ್ದರಿಂದ ಹೇಳ್ತಾ ಇದ್ದೇನೆ, ಯುದ್ಧವನ್ನ ಬಿಟ್ಟು ನಡ್ಡೆ.
ಬಿಡ ಬಿಡ.
ಘೋರ ಜಾರಿಕಾರನ ಕೂಡಲೇ ಕಣದಿಂದ ಉರುಳಲು ವೀರ
ಕಡಿದು ಚೆಲ್ತಾ ಇದ್ದೆ. ಕೈ ಸೋತಂತಹ ನಿನ್ನನ್ನು ನಾ ಕೊಂದರು ಇಲ್ಲಿ ಕೇಳುವುದಕ್ಕೆ ಯಾರೂ ಇಲ್ಲ. ಆದ್ರೆ ಏನು ಮಾಡೋಣ ಹೇಳು, ಮನಸ್ಸು ಕೇಳುವುದಿಲ್ಲ. ಯುದ್ಧ ಕ್ಷೇತ್ರದಲ್ಲಿ ಆಯುಧವನ್ನು ಕಳೆದುಕೊಂಡವನ ಮೇಲೆ ಕೈ ಮಾಡುವುದು ನಮ್ಮ ಧರ್ಮ ಅಲ್ವೇ ಅಲ್ಲ. ಅದೇ ನಿನ್ನ ಸ್ಥಾನದಲ್ಲಿ ನಮ್ಮವರು ಇದ್ದದ್ದೇ ಹೌದು ಅಂತ ಆದ್ರೆ ನಿಮ್ಮವರು ಏನು ಮಾಡ್ತಿದ್ರು ಗೊತ್ತಾ? ಇಷ್ಟೊತ್ತಿ ಕಡಿದು ಚೆಲ್ತಾ ಇದ್ರು. ಅಂತಹ ಕಾರ್ಯಕ್ಕೆ ನಾವು ಮುಂದಾಗುವುದಿಲ್ಲ. ಈಗ ಇನ್ನು ಹೋರಾಟದ ಕೆಚ್ಚು ಧೈರ್ಯ ಇದ್ದದ್ದೇ ಹೌದು ಅಂತ ಆದ್ರೆ ಮಾಡಿ ಯುದ್ಧ.
ನಾಯಕರೇ,
ಯಜ್ಜಮನ ಧಾರಾಳ ಬುದ್ಧಿಗೆ ಮೆಚ್ಚಿ, ಯಜ್ಜಮನ ಧಾರಾಳ ಬುದ್ಧಿಗೆ ಮೆಚ್ಚಿ ಮನ ಮೃದುಗೊಂಡವನು, ಮನ ಮೃದುಗೊಂಡವನು ಸಚ್ಚರಿತ ಗೊಂದಿಸುತ್ತ ನುಡಿದನು ಕ್ಷಮಿಸು,
ಹೌದು, ಕ್ಷಮಿಸಬೇಕು.
ಸಚ್ಚರಿತ ಗೊಂದಿಸುತ್ತ ನುಡಿದನು ಕ್ಷಮಿಸು. ತುಚ್ಚ ಜಾತಿ ಜನಾಂಗ ದ್ವೇಷದಿಯ ಉಚ್ಚ ಸಂಸ್ಕೃತಿ ನಾಶಗೊಂಬುದು, ಉಚ್ಚ ಸಂಸ್ಕೃತಿ ನಾಶಗೊಂಬುದು.
ಹೌದಯ್ಯ,
ಎಚ್ಚರಾಗದೆ ಹೋದರವನು ಎಂದು ಆ ಆ ಆ
ನಾನು ಮಾಡಿದಂತಹ ತಪ್ಪಿಗೆ ಕ್ಷಮಿಸಿ ಎನ್ನುವ ಹಾಗೆ ಮೊದಲಾಗಿ ಕೇಳಿಕೊಳ್ತಾ ಇದ್ದೇನೆ. ನಾವು ಕರುನಾಡಿಗೆ ಬಂದಂತಹ ಕಾಲಕ್ಕೆ ಕೇಳಿರುವಂತಹ ಮಾತು, ಕನ್ನಡಿಗರೆಲ್ಲರೂ ಕೂಡ ವಿಶಾಲ ಹೃದಯದವರು ಎನ್ನುವ ಹಾಗೆ, ಅದರಲ್ಲಿಯೂ ಕೂಡ ಎಚ್ಚಮ್ಮ ನಾಯಕನ ಕುರಿತಾಗಿ ಕೇಳಿದವರಿದ್ದೇವೆ, ಪ್ರತ್ಯಕ್ಷವಾಗಿ ಈಗ ಕಾಣುತ್ತಾ ಇದ್ದೇನೆ. ಅಯ್ಯ, ನೀನು ಹೇಳಿದ್ದು ಸರಿ ಉಂಟು.
ಏನು?
ಒಂದು ವೇಳೆ ಯುದ್ಧ ಕ್ಷೇತ್ರದಲ್ಲಿ ನಿಮ್ಮವರೇ ಯಾರಾದರೂ ಸೋತು ನಿಂತರು ಎನ್ನುವ ಹಾಗೆ ಇದ್ರೆ ಈ ಕಾಲಕ್ಕೆ ನಾವು ಅವರ ರುಂಡಮುಂಡವನ್ನು ಬೇರೆ ಮಾಡುತ್ತಾ ಇದ್ದೆವು. ಆದರೆ ನೀವು ಹಾಗೆ ಮಾಡಲಿಲ್ಲ. ಯುದ್ಧ ಕ್ಷೇತ್ರದ ನಿಯಮದ ಅನ್ವಯ ನನ್ನ ಪಾಲಿಗೆ ಬದುಕುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀ, ಪ್ರಾಣಭಿಕ್ಷೆಯನ್ನು ಕೊಡ್ತಾ ಇದ್ದಿ. ಪ್ರಾಣಭಿಕ್ಷೆಯನ್ನು ಪಡೆದು ನಾನು ಹಿಂತಿರುಗಬಹುದಿತ್ತೋ ಏನು. ಆದರೊಂದು ಮಾತನ್ನು ಹೇಳ್ತಾ ಇದ್ದೇನೆ, ಎಚ್ಚರಿಕೆಯ ಮಾತು ಎನ್ನುವ ಹಾಗೆ ನೀವು ತಿಳಿದುಕೊಂಡ್ರೆ ಬಹಳ ಒಳ್ಳೆಯದು.
ಏನು?
ಕಾರಣ ಮತ್ತೇನಲ್ಲ, ಭಾರತ ವರ್ಷವೋ ಭಾರತ ನಾಡೋ ಅಥವಾ ಈ ಕರುನಾಡು ಎನ್ನುವುದು ಉಚ್ಚ ಸಂಸ್ಕೃತಿಯನ್ನು ಹೊಂದಿರುವಂತಹ ನಾಡು. ಅದನ್ನು ಹಾಳು ಮಾಡುವುದಕ್ಕೆ ಬೇಕಾಗಿ ಕೆಲವೊಂದಿಷ್ಟು ತುಚ್ಛ ಮನಸ್ಕರು ಕಾಯುತ್ತಾ ಇದ್ದಾರೆ.
ಓಹೋ.
ಅಂತವರನ್ನ ನೀವು ಸಮೀಪಕ್ಕೆ ಸೇರಿಸಿಕೊಂಡಿರಿ ಅಥವಾ ಅವರ ಮಾತನ್ನೇ ಕೇಳಿರಿ ಎನ್ನುವ ಹಾಗೆ ಇದ್ರಿ ಈ ಸಂಸ್ಕೃತಿ ಎನ್ನುವುದು ಯಾವ ಕಾಲಕ್ಕೆ ಹಾಳಾಗೇ ಹೋಗುತ್ತದೆ.
ಆ ಹ
ಅದಕ್ಕಾಗಿ ಈವಾಗಲೇ ನೀವು ಭದ್ರತೆಯನ್ನು ಮಾಡಿಕೊಳ್ಳಬೇಕು ಎನ್ನುವ ಹಾಗೆ ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಮತ್ತು ಒಂದು ಮಾತುಂಟು, ಯುದ್ಧ ಮಾಡುವುದಕ್ಕೆ ಮನಸ್ಸುಂಟೋ ಎನ್ನುವ ಹಾಗೆ ಕೇಳ್ತಾ ಇದ್ದೀರಲ್ಲ, ಖಂಡಿತವಾಗಿ ಯುದ್ಧ ಮಾಡುವುದಕ್ಕೆ ನನಗೆ ಮನಸ್ಸಿಲ್ಲ.
ಏನು? ಆ ಆ
ಆದ್ರೆ ನನ್ನ ಒಡೆಯನಿಗೆ ಮಾತನ್ನ ಕೊಟ್ಟು ಬಂದವನು ನಾನಾಗಿದ್ದೇನೆ. ಒಂದೋ ಯುದ್ಧ ಕ್ಷೇತ್ರದಲ್ಲಿ ಚಾಂದ್ ಖಾನ್ನಿಗೆ ಸಾವು, ಇಲ್ಲ ಅಂತಾದ್ರೆ ಎಚ್ಚಮ್ಮ ನಾಯಕನನ್ನು ಕೊಂದು ಬರ್ತೇನೆ ಎನ್ನುವ ಹಾಗೆ.
ಹ
ಅದಕ್ಕಾಗಿ ಒಡೆಯನಿಗೆ ಕೊಟ್ಟಿರುವಂತಹ ಮಾತಿನನ್ವಯ ಹೋರಾಟಕ್ಕೆ ಸಿದ್ಧ.
ಹ ಮಾಡು ಇಲ್ಲವೇ ಬಡಿ.
ಹೊಂದಲಾರದೆ ಜಯವನೀರ್ವರು ಚಿಂತಿಸುತ್ತಿರೆ ನಂಗೆ ಬರು ಬಲಿಯಿಂದ ಶಿಬಿರಕ್ಕೆ ಬಂದು ತಿರುವೆಂಕಟನು ಎಚ್ಚಮಗೆಂದು ನಾಡಿನ ಆರ್ಥಿಕ ಗಗನ ಕೆಟ್ಟಿರುವುದು.
ಏನು ಮಾಡು?
ಧನವಿಲ್ಲ ಭಂಡಾರದೇ, ಧನವಿಲ್ಲ ಭಂಡಾರದಿಯೇ ಕುಗ್ಗುತ್ತಿದೆ ಜನಬಲವು ದಿನ ದಿನದೇ, ಕುಗ್ಗುತ್ತಿದೆ ಜನಬಲವು ದಿನ ದಿನದೇ. ಧನದೆಯುವುದೊಂದೋಲವ, ಧನದೆಯುವುದೊಂದೋಲವ ನಡೆದುವುದು ತನುಮತದೊಳು ಮಿಗಿತವೋ.
ಎಚ್ಚಮ್ಮ ನಾಯಕರೇ, ಅದೆಷ್ಟೋ ಸಮಯದಿಂದ ಹೋರಾಟ ನಡೆಯುತ್ತಾ ಉಂಟು.
ವೆಂಕಟರಾಯರೇ,
ಜಯ ಹಾಗೂ ಅಪಜಯದ ನಿರ್ಧಾರ ಆಗಲೇ ಇಲ್ಲ. ಹಾಗಂತ ನಮ್ಮ ಸೇನೆಯನ್ನು ಸೂಕ್ಷ್ಮ ರೂಪವಾಗಿ ಗಮನಿಸಿ ನೋಡಿದರೆ ಅಶ್ವಪಡೆಗಳಿಗೂ ಹಾಗೂ ಗಜಪಡೆಗಳಿಗೆ ತಿನ್ನುವುದಕ್ಕೆ ಆಹಾರವಿಲ್ಲ. ಅದೆಷ್ಟೋ ಸೈನಿಕರು ಅರೆ ಹೊಟ್ಟೆಯಿಂದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇದೇ ರೀತಿ ಹೋರಾಟ ನಡೆಯಿತು ಹೋದಂತಾದರೆ ಖಂಡಿತವಾಗಿಯೂ ಕೂಡ ಜಯದ ಲಲನೆಯ ಸಿರಿಯನ್ನು ನಾವು ನೋಡ್ಲಿಕ್ಕೆ ಅಸಾಧ್ಯ. ಹಾಗಾಗಿ ಸಂಧಾನವನ್ನು ಮಾಡಿಕೊಳ್ಳುವ.
ಸಂಧಾನ ಮ್ಲೇಚ್ಛರೊಡನೆ
ಏನಂದಿರು ವೆಂಕಟ, ಏನಂದಿರು ವೆಂಕಟ, ಸಂಧಾನ ಕೀಲರವರಲ್ಲಿ ಅಗಟ, ಸಂಧಾನ ಕೀಲರವರಲ್ಲಿ ಅಗಟ.
ಹೌದಯ್ಯ,
ಮಾನವಾನಿಗೆ ಮಾರ್ಗವೋ, ಮಾನವಾನಿಗೆ ಮಾರ್ಗವೋ, ಕುಲದ ಬಾನು ಕೀರ್ತಿ ಕಳಂಕವೋ.
ಸರಿಯೇ ವೆಂಕಟರಾಯರೇ, ಯುದ್ಧದ ವರ್ತಮಾನವನ್ನು ಸರಿಯಾಗಿ ತಿಳಿದುಕೊಂಡವನು ನಾನು.
ಮಿತ್ರ,
ಏನು ಮಾಡೋಣ ಹೇಳಿ? ಜಯ ಅಪಜಯದ ಬಗ್ಗೆ ನಿರ್ಣಯ ಆಗುತ್ತಾ ಇಲ್ಲ ಅದೆಷ್ಟೋ ಕಾಲದಿಂದ. ಸೈನ್ಯ ಎನ್ನುವಂತಹದ್ದು ನಷ್ಟಗೊಂಡಿದೆ, ಅಪಾರ ಹಾನಿ ಎನ್ನುವಂತಹದ್ದು ನಮ್ಮ ಪಾಲಿಗಾಗಿದೆ. ಇದರ ಉದ್ದೇಶದಿಂದಲೇ ಹೋಗಿ ಸಂಧಾನವನ್ನು ಮಾಡಿಕೊಂಡು ಬರಬೇಕು. ಯಾರೊಡನೆ ಸಂಧಾನ?
ಮ್ಲೇಂಚರಲ್ಲಿ
ಸರಿಯಾಗಿ ಕೇಳ್ತೇನೆ, ದುಷ್ಟ ಮ್ಲೇಂಚರೊಡನೆ ನಾವು ಸಂಧಾನಕ್ಕೆ ಹೋದದ್ದೇ ಹೌದು ಅಂತ ಆದ್ರೆ ಮಾನಹಾನಿಗೆ ಮಾರ್ಗ ಅಲ್ಲವೇ ಬಿಟ್ರೆ ಮತ್ತೆಂತದಲ್ಲಿ?
ಮಿತ್ರ, ಈ ರೀತಿಯಾಗಿ ಹೇಳಲಿಕ್ಕೆ ಕಾರಣ ಮತ್ತೇನಲ್ಲ, ಈ ವಿಜಯನಗರ ಸಾಮ್ರಾಜ್ಯ ನಿಂತುಕೊಂಡದೆ ಸನಾತನ ಧರ್ಮದ ಮೂಲಕ. ಇದೇ ರೀತಿ ಹೋರಾಟ ಮುಂದೆ ನಡೆಯಿತು ಹೋದಂತಾದರೆ ಹಿಂದೂಗಳ ಹತ್ಯೆಕಾಂಡವೇ ನಡೆದು ಹೋಗ್ತದೆ.
ಹಾ ಹಾ
ಮುಂದೊಂದು ದಿನ ಈ ಪ್ರಪಂಚದಲ್ಲಿ ಸನಾತನ ಧರ್ಮ ಇದೆ ಎನ್ನುವುದಕ್ಕಾಗಿ ಒಂದೇ ಒಂದು ಕುರು ಕೂಡ ಇರ್ಲಿಕ್ಕೆ ಸಾಧ್ಯವಿಲ್ಲ.
ಹಾ
ಹಾಗಾಗಿ ಸದ್ಯದ ಪರಿಸ್ಥಿತಿಗೆ ಅನುಗುಣವಾಗಿ ಸಂಧಾನವೇ ಉತ್ತಮ ಅಲ್ಲವೇ?
ಹಾ ಸರಿಯಯ್ಯ, ಸರಿಯಾದಂತಹ ಸಮಯಕ್ಕೆ ಬಂದು ಸರಿಯಾದಂತಹ ಸಲಹೆ ಸೂಚನೆಗಳನ್ನು ಕೊಡುವುದಕ್ಕೆ ಮುಂದಾಗುತ್ತಾ ಇದ್ದಿ. ಕರುನಾಡನ್ನ ಉಳಿಸಿಕೊಳ್ಳುವರೆ ತಾಯ್ನಾಡಿಗಾಗಿ ಈ ಕ್ಷಣಕ್ಕಾಗಿ ನಾವು ತಲೆ ಬಾಗಲೇಬೇಕು. ಸರಿ, ಸಂಧಾನದ ಅಗತ್ಯ ಇದ್ದದ್ದೇ ಹೌದು ಅಂತಾದ್ರೆ ಆದಷ್ಟು ಬೇಗ ಸಂಧಾನದ ಪತ್ರವನ್ನ ಬರೆಸ್ತೇನೆ, ಕೊಡುವ ವ್ಯವಸ್ಥೆ ನೀವು ಮಾಡಿಸಬೇಕು.